ಸ್ವಲ್ಪ ತಡವಾಗಿ, ಸ್ವಲ್ಪ ಅಲ್ಲ, ಭಾಳನೇ ತಡವಾಗಿ ಬಂದಿದ್ದೀವಿ, ಕ್ಷಮೆ ಇರಲಿ. ಯಾಕಂದರೆ ಮುಖ್ಯವಾದ ಕಾರ್ಯಕ್ರಮ ನಿಮಗೆ ಆಟ ಆಡಿಸೋದು, ಭಾಳಷ್ಟು ಬಿಸಿಲಿದೆ. ಸೊ ಆ್ಯಂಬುಲೆನ್ಸ್ ಇಲ್ಲ ಅಂತ ನಾನು ಪಕ್ಕದಲ್ಲಿ ಹೇಳ್ತಾ ಇದ್ದೆ. ನಾನು ಹೇಳಿದ ಹತ್ತು ಸೆಕೆಂಡ್ಗೆ ಒಂದು ಆ್ಯಂಬುಲೆನ್ಸ್ ಬೇರೆ ತರಿಸ್ಬಿಟ್ಟಿದ್ದಾರೆ.
ಫಸ್ಟ್ ಟೈಮ್ ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬಂದು ಜಿಲ್ಲಾ ನೌಕರರ ಕ್ರೀಡಾಕೂಟ ಉದ್ಘಾಟನೆ ಮಾಡಿರೋದು.
ಯಾಕೆಂದರೆ ಸರ್ಕಾರಿ ನೌಕರರು, ರಾಜಕಾರಣಿಗಳು, ನಾವೆಲ್ಲರೂ ನೀವೆಲ್ಲ ಒಂಥರ ಒಂಥರ ಜಾಯಿಂಟ್ ಡೆವಲಪ್ಮೆಂಟ್ ಇದ್ದಂಗೆ, ಒಂಥರ ಒಂದು ಸಂಸಾರ ನಡೆಸ್ದಂಗೆ. ನಾವು ಏನು ಆರ್ಡರ್ ಮಾಡ್ತೀವೋ ಅದನ್ನು ನೀವು ನಿಮ್ಮ ಕರ್ತವ್ಯ ಅಂತ ತಿಳ್ಕೊಳೋದ್ರ ಜೊತೆಯಲ್ಲಿ ಮಾನವೀಯತೆ ದೃಷ್ಟಿಯಿಂದ ನೀವು ಸಾರ್ವಜನಿಕರಿಗೆ ಸಹಾಯ ಮಾಡ್ತಾ ಇದ್ದೀರಿ. ಇದು ನಮಗೂ ನಿಮ್ಗೆಲ್ರಿಗೂ ಬಹಳಷ್ಟು ಹೆಮ್ಮೆ ಪಡುವಂಥ ವಿಚಾರ. ಈಗ ಮಂಜು ಹೇಳ್ತಾ ಇದ್ರು, ತಮಿಳ್ನಾಡು, ಆಂಧ್ರ ಪ್ರದೇಶ, ಅಲ್ಲಿ ಇಲ್ಲೆಲ್ಲ ಬರೀ ಎನ್ ಟಿ ಸಿ ಅವರ ಸ್ಟೇಜು ಶೇರ್ ಮಾಡೋದು only ministers, M L A, M L C and M P. ಯಾವ ಸರ್ಕಾರಿ ನೌಕರರು ಪಕ್ಕದಲ್ಲಿ ಕೂಡಿಸ್ಕೊಳ್ಳೋದಂತೆ, ಆದರೆ ಕೂಡಿಸ್ಕೊಂಡು ಇಲ್ವಂತೆ. ಆದರೆ ನಮ್ಮ ರಾಜ್ಯದಲ್ಲಿ ನಾವು ನಾವೆಲ್ಲರೂ ಒಂದೇ ಅಂತ ಹೇಳೋದಷ್ಟೇ ನಮ್ಮ ಉದ್ದೇಶ ಆಗಿರ್ತದೆ. ಮುಂದಿನ ದಿವಸಗಳಲ್ಲಿ ಮಾತಾಡಲಿಕ್ಕೆ ಭಾಳ ಇದೆ, ಭಾಳಷ್ಟು ಬಿಸಿಲಿದೆ. ಆಟ ಆಡೋದಷ್ಟೇ ಇಲ್ಲಿ ನಾವು ಪ್ರಾಮುಖ್ಯತೆ ಕೊಡಬೇಕಾಗಿರೋದು ಸ್ಪೋರ್ಟ್ಸು, ಕ್ರೀಡಾ ಮನೋಭಾವ ಅಂತಲೇ ಎಲ್ಲನೂ ನಾವು ರೆಗ್ಯುಲರ್ ನಮ್ಮ ಇದರಲ್ಲೇ ನಾವು ಬಳಸ್ತಾ ಇರ್ತೀವಿ. ಎಲ್ಲನೂ ಸ್ಪೋರ್ಟಿವ್ ಆಗಿ ತಗೋಬೇಕು ಅಂತ. ಅಂದರೆ ಗೆದ್ದವರು ಒಂದೇ, ಸೋತವರು ಒಂದೇ. ಗೆದ್ದರೆ ಬೀಗ್ಬೇಕಾಗಿಲ್ಲ, ಸೋತವರು ಬೀಗ್ಬೇಕಾಗಿಲ್ಲ. ಸ್ಪೋರ್ಟ್ಸಲ್ಲೂ ಸಹ ಸಹ ಅದೇನೇ, ಮತ್ತು ನಿಜ ಜೀವನದಲ್ಲೂ ಸಹ ಅದೇನೇ. ನಮ್ಮ ಜೀವನದಲ್ಲಿ ಇಂಥ ಒಂದು ಒಳ್ಳೆಯ ಮಾತುಗಳನ್ನು ನಾವು ಅಳವಡಿಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೊತ್ತು ಎಂ ಪಿ ಅವರು ಹೇಳ್ತಾ ಇದ್ರು, ಅದರಿಂದ ಆರೋಗ್ಯ ಭಾಗ್ಯ, ಆರೋಗ್ಯವೇ ಭಾಗ್ಯ. ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು. ನಿಮ್ಗೆ ನಿಮಗೂ ಬಹಳಷ್ಟು ಜವಾಬ್ದಾರಿಗಳಿರ್ತವೆ, ಟೆನ್ಷನ್ಸ್ ಇರ್ತವೆ. ರಾಜಕಾರಣಿಗಳಿಗೂ ಇನ್ನೂ ಜಾಸ್ತಿ ಟೆನ್ಷನ್ಸ್ ಇರ್ತವೆ, ಇನ್ನೂ ಬಹಳಷ್ಟು ಜವಾಬ್ದಾರಿಗಳಿರ್ತದೆ. ರಾಜಕಾರಣಿಗಳು ಯಾರೇ ಆಗಲಿ ನಿಮ್ಗೆ ಏನಾದರೂ ಸ್ವಲ್ಪ ಗದರಿಸಿ ಜೋರಾಗಿ ಮಾತಾಡಿದ್ರು ಅದು ನಿಮ್ಮ ವೈಯಕ್ತಿಕ, ನಮ್ಮ ವೈಯಕ್ತಿಕ ಅಂತ ತಿಳ್ಕೊಬಾರ್ದು. ಅದು ಈ ಕ್ಷೇತ್ರದ ಜನಗಳಿಗೆ, ಈ ಈ ನಾಡಿನ ಪ್ರತಿಯೊಬ್ಬ ಪ್ರಜೆಗೆ ನಾವು ಸ್ವಲ್ಪ ಸಹಾಯ ಮಾಡ್ತೀವಿ ಅಂತ ತಿಳ್ಕೊಬೇಕು. ಹಾಗೆ ಮಾಡಿದ್ರೆ ದೇವ್ರು ಸಹ ನೋಡ್ತಾ ಇರ್ತಾರೆ. ಬೇರೆಯವ್ರು ಏನಾದರೂ ಹೇಳ್ಕೊಳ್ಳಿ, ನಿಮ್ಮ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡ್ಕೊಳ್ಳಿ, ರಾಜಕಾರಣಿ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡ್ಕೊಳ್ಳಿ, ಯಾರು ತಲೆ ಕೆಡ್ಸ್ಕೊಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಕರ್ತವ್ಯಗಳನ್ನು ನಾವು ಸರಿಯಾಗಿ ನಿರ್ವಹಣೆ ಮಾಡಿದಾಗ ದೇವರ ಆಶೀರ್ವಾದ ಯಾವಾಗಲೂ ಅದಕ್ಕೆ ನಿಮ್ಗೆ ಇರ್ತದೆ. ನಿಮ್ಮ ಮೇಲೆ ಸಹ ಆ ದೇವರ ಆಶೀರ್ವಾದ ಇರಲಿ, ನಿಮಗೆ ಒಳ್ಳೆಯ ಆರೋಗ್ಯ ಸಿಗಲಿ. ನಿಮಗೆ ಆರೋಗ್ಯ ಇದ್ದಾಗ ಮಾತ್ರ ಜನಗಳ ಸೇವೆಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.